ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ. ಸಿನಿಮಾದಲ್ಲಿ ಹೀರೋ ಎಂಟ್ರಿ ಕೊಟ್ರೆ ಥಿಯೇಟರ್ನಲ್ಲಿ ಶಿಳ್ಳೆ ಬೀಳುತ್ತೆ. ಆದ್ರೆ ಟೀಮ್ ಇಂಡಿಯಾ ಮೈದಾನಕ್ಕೆ ಎಂಟ್ರಿ ಕೊಟ್ರೆ ಎದುರಾಳಿ ಟೀಮ್ ಎದೆಯಲ್ಲಿ ನಡುಕ ಶುರುವಾಗುತ್ತೆ. ಸ್ಥಳ ಗುವಾಹಟಿ, ಟೈಮ್ ರಾತ್ರಿ 8. ಅಲ್ಲಿತ್ತು ಬರೀ ದೀಪಗಳ ಬೆಳಕಲ್ಲ, ಇಂಡಿಯನ್ ಹುಡುಗರ ಕಣ್ಣಲ್ಲಿ ಅಬ್ಬರಿಸುತ್ತಿದ್ದ ಹಸಿವು. ರೆಕಾರ್ಡ್ಸ್ ಮಾಡೋದು ನಮಗೇನು ಹೊಸದಲ್ಲ, ಆದರೆ ಈ ಸಲಿ ಮಾಡಿದ ರೆಕಾರ್ಡ್ ಇದೆಯಲ್ಲ, ಅದು ಎದುರಾಳಿಗಳ ಅಹಂಕಾರದ ಎದೆಯನ್ನ ಸೀಳಿ ಬರದ ಇತಿಹಾಸ. ಓಡಿಐನ ಸೋಲಿನ ಪ್ರತೀಕಾರ. ಅದಕ್ಕೂ ಮುಂಚೆ ನೀವು ನೋಡ್ತಾ ಇದ್ದೀರಾ Geoscope Kannada. Subscribe ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಬ್ಯಾಟಿಂಗ್ ಬಂದ ಕಿವೀಸ್ ತಂಡದವರು ಏನೋ ದೊಡ್ಡದಾಗಿ ಮಾಡ್ತೀವಿ ಅಂತ ಅನ್ಕೊಂಡಿದ್ರು. ಆದ್ರೆ ಅಲ್ಲಿದ್ದದ್ದು ಬರೀ ಬೌಲರ್ಗಳಲ್ಲ, ರಕ್ತ ಬೇಟೆಗೆ ಕಾದು ನಿಂತ ತೋಳಗಳು. ಹಾರ್ದಿಕ್ ಪಾಂಡ್ಯ ಗಾಳಿಯಲ್ಲಿ ಹಾರಿ ಆ ಕ್ಯಾಚ್ ಹಿಡಿದಾಗ ಕಿವೀಸ್ ತಂಡಕ್ಕೆ ಅರ್ಥವಾಯ್ತು, ಇವತ್ತು ತಲೆ ಕೊಟ್ರೆ ಉಳಿಯಲ್ಲ ಅಂತ. ಆಮೇಲೆ ಬಂದು ನೋಡಿ ನಮ್ಮ ಜಸ್ಪ್ರೀತ್ ಬುಮ್ರಾ. ಆ ಮನುಷ್ಯ ಬಾಲ್ ಹಾಕ್ತಿದ್ನೋ ಅಥವಾ ಬ್ಯಾಟ್ಸ್ಮನ್ಗಳ ಕಾಲಿಗೆ ಕಿಚ್ಚು ಹಚ್ತಿದ್ನೋ ಗೊತ್ತಿಲ್ಲ. 17 ರನ್ ಕೊಟ್ಟು 3 ವಿಕೆಟ್. ಬುಮ್ರಾ ಬೌಲಿಂಗ್ ಮಾಡ್ತಿದ್ರೆ ಎದುರಾಳಿಗಳಿಗೆ ಕ್ರೀಸ್ ಅಂದ್ರೆ ಕ್ರೀಸ್ ಅಲ್ಲ, ಮರಣ ಶಾಸನ ಬರೆದ ಜಾಗ ಅಂತ ಅನ್ನಿಸ್ತಿತ್ತು. 154 ರನ್ ಟಾರ್ಗೆಟ್. ಸಂಜು ಸ್ಯಾಮ್ಸನ್ ಮೊದಲ ಬಾಲಿಗೆ ಔಟ್ ಆದಾಗ ಇಡೀ ಗ್ರೌಂಡ್ ಸೈಲೆಂಟ್ ಆಯ್ತು. ಆದ್ರೆ ಆ ಸೈಲೆನ್ಸ್ ಕೇವಲ ಒಂದು ಚಂಡಮಾರುತಕ್ಕೆ ಮುನ್ನುಡಿ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅಭಿಷೇಕ್ ಶರ್ಮಾ ಕ್ರೀಸ್ಗೆ ಬಂದ, ಬ್ಯಾಟ್ ಎತ್ತಿದ. ಆಮೇಲೆ ಅಲ್ಲಿ ನಡೆದದ್ದು ಕ್ರಿಕೆಟ್ ಅಲ್ಲ, ಬೌಲರ್ಗಳ ಮಾರಣ ಹೋಮ. ನೀವು ಬಾಲ್ ಹಾಕೋಕೆ ಲೈನ್ ಮತ್ತೆ ಲೆಂತ್ ಹುಡುಕ್ತೀರಾ, ಆದ್ರೆ ನಾನು ಆ ಬಾಲ್ನ ಸ್ಟೇಡಿಯಂ ಹೊರಗಿರೋ ಬ್ರಹ್ಮಪುತ್ರ ನದಿಯಲ್ಲಿ ಹುಡುಕೋ ಹಾಗೆ ಮಾಡ್ತೀನಿ ಅಂತ. 20 ಬಾಲ್ನಲ್ಲಿ 68 ರನ್. ಸಿಕ್ಸರ್ ಅಂದ್ರೆ ಸಿಕ್ಸರ್ ಅಲ್ಲ, ಅವು ಆಕಾಶಕ್ಕೆ ಹಚ್ಚಿದ ಪಟಾಕಿಗಳು. ಅಭಿಷೇಕ್ ಹೊಡಿತಿದ್ದ ಒಂದೊಂದು ಶಾಟ್ ಕೂಡ ಕಿವೀಸ್ ತಂಡದವರ ಕನಸನ್ನ ನುಚ್ಚು ನೂರು ಮಾಡ್ತಿತ್ತು. ಒಂದು ಕಡೆ ಅಭಿಷೇಕ್ ಬೆಂಕಿ ಹಚ್ಚಿದ್ರೆ, ಇನ್ನೊಂದು ಕಡೆ ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಆ ಬೆಂಕಿಗೆ ತುಪ್ಪ ಸುರಿಯೋಕೆ ಬಂದ್ರು. ಸೂರ್ಯನ ಬ್ಯಾಟ್ ಮೈದಾನದ 360 ಡಿಗ್ರಿ ತಿರುಗ್ತಿದ್ರೆ ಬೌಲರ್ಗಳಿಗೆ ಎಲ್ಲಿ ಫೀಲ್ಡಿಂಗ್ ನಿಲ್ಲಿಸಬೇಕು ಅನ್ನೋದೇ ಮರೆತು ಹೋಗಿತ್ತು. ನೀವು ಫೀಲ್ಡರ್ಗಳನ್ನ ಗ್ರೌಂಡ್ ಸುತ್ತ ಇಟ್ಟಿದ್ದೀರಾ, ಆದ್ರೆ ನಾನು ಬಾಲ್ ಹೊಡೆಯೋದು ಗ್ಯಾಪ್ನಲ್ಲಿ ಅಲ್ಲ, ನಿಮ್ಮ ಕಣ್ಣಿಗೆ ಕಾಣದ ಜಾಗದಲ್ಲಿ ಅಂತ. ಕೇವಲ 25 ಬಾಲ್ನಲ್ಲಿ 50. ಇಡೀ ಚೇಸಿಂಗ್ ಮುಗಿದಿದ್ದು ಕೇವಲ 10 ಓವರ್ಗಳಲ್ಲಿ. 10 ಓವರ್ ಅಂದ್ರೆ ಕಿವೀಸ್ ಪಾಲಿಗೆ ಅದು 10 ಸೆಕೆಂಡ್ ಇದ್ದಂಗಿತ್ತು. ಬಂದ್ವಿ, ನೋಡಿದ್ವಿ, ಚಿಂದಿ ಉಡಾಯಿಸಿ ಜಯಭೇರಿ ಬಾರಿಸಿದ್ವಿ. ಈ ಜಯ ಬರೀ ಸ್ಕೋರ್ ಬೋರ್ಡ್ನಲ್ಲಿ ಬರೆದಿದ್ದಲ್ಲ, ಇದು ವಿಶ್ವ ಕ್ರಿಕೆಟ್ಗೆ ಕೊಟ್ಟ ವಾರ್ನಿಂಗ್. 2026ರ ವರ್ಲ್ಡ್ ಕಪ್ ಬರೋದಕ್ಕೂ ಮುಂಚೆನೇ ಇಂಡಿಯಾ ತನ್ನ ಬಾವುಟ ಹಾರಿಸಿದೆ. ನೀವು ಎಷ್ಟು ದೊಡ್ಡ ಟೀಮ್ ಆದ್ರೂ ಸರಿ, ಇಂಡಿಯಾ ಮುಂದೆ ನಿಮ್ಮ ಆಟ ನಡೆಯಲ್ಲ. ಇದು ಕೇವಲ ಟೀಮ್ ಇಂಡಿಯಾದ ವಿಕ್ಟರಿ ಅಲ್ಲ, ಇದು ಭಾರತದ ಹುಲಿಗಳ ಎಂಟ್ರಿ. ಸದ್ದಿಲ್ಲದೆ ದಾಖಲೆ ಮುರಿಯೋ ಕಾಲ ಹೋಗಿದೆ. ಈಗೇನಿದ್ರೂ ಶಬ್ದ ಮಾಡೋ ದರ್ಬಾರ್ ಮಾತ್ರ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಹಾಗೂ ಮುಂದಿನ ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ.